ಆತ್ಮೀಯ ನನ್ನೆಲ್ಲ ವಿದ್ಯಾರ್ಥಿ ಮಿತ್ರರಿಗೆ education dot in YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ಹತ್ತನೇ ತರಗತಿಯ ವಿಜ್ಞಾನ ವಿಷಯದಲ್ಲಿ ಬರ್ತಕ್ಕಂಥ ನಿಯಂತ್ರಣ ಮತ್ತು ಸಹಭಾಗಿತ್ವ ಅನ್ನುವಂಥ ಅಧ್ಯಾಯದ ಮೇಲೆ ಈಗಾಗಲೇ ನಾವು ಕಳೆ ಮೂರು ಸಂಚಿಕೆಗಳನ್ನು ಕೂಡ ನಿಮ್ಮ ಜೊತೆಗೆ ಹಂಚಿಕೊಂಡಿದ್ದೀವಿ. ಅದರ ಭಾಗವಾಗಿ ಮು ಇವತ್ತಿನ ಸಂಚಿಕೆಯಲ್ಲಿ ನಾವು ಅದರ ಕುರಿತಾದಂಥ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ಸಹಿತವಾಗಿ ಈ ಒಂದು ಬೋಧನಾ ಸಂಚಿಕೆಯಲ್ಲಿ ನಿಮಗೆ ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೀವಿ. ಆತ್ಮೀಯ ನನ್ನ ಎಲ್ಲ ವಿದ್ಯಾರ್ಥಿ ಮಿತ್ರರು ನಮ್ಮ education dot in YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿದ್ದೇ ಆದರೆ ನೀವು ನಮ್ಮ ಈ ಥರದ ಎಲ್ಲ ಬೋಧನಾ ಸಂಚಿಕೆಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬಂದು ನಿಮಗೆ ನೋಡಲು ಸಹಕಾರಿ ಆಗುತ್ತೆ ಅನ್ನುವಂಥದ್ದನ್ನು ತಿಳಿಸಿ ಇವತ್ತಿನ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಆತ್ಮೀಯ ವಿದ್ಯಾರ್ಥಿಗಳೇ, ನಿಮ್ಮ ಒಂದು ವಾರ್ಷಿಕ ಪರೀಕ್ಷೆಯ ದೂರದೃಷ್ಟಿಯನ್ನು ಇಟ್ಟುಕೊಂಡು ನಾನು ಈ ಒಂದು ಸಂಚಿಕೆಯನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ತಾ ಇದ್ದೇನೆ. ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತು ನಿಯಂತ್ರಣ ಮತ್ತು ಸಹಭಾಗಿತ್ವ ಒಂದನೇ ಪ್ರಶ್ನೆಯನ್ನು ನೋಡೋದಾದರೆ, ನರಕೋಶದ ಈ ಭಾಗದಲ್ಲಿ ಕೋಶಕೇಂದ್ರ ಕಂಡುಬರುತ್ತದೆ. ನರಕೋಶದ ಯಾವ ಭಾಗದಲ್ಲಿ ಕೋಶಕೇಂದ್ರ ಕಂಡುಬರುತ್ತದೆ ಅನ್ನೋದನ್ನು ನೋಡೋದಾದರೆ ನಾವು ನಾಲ್ಕು ಒಂದು ಉತ್ತರಗಳನ್ನು ಕೊಟ್ಟಿದ್ದೀವಿ. ಅದರಲ್ಲಿ ಸರಿಯಾದ ಉತ್ತರ ಕೋಶಕಾಯ ಅನ್ನುವಂಥದ್ದನ್ನು ನಾವು ಗುರುತನ್ನು ಮಾಡಬೇಕಾಗುತ್ತೆ. ಅದೇ ರೀತಿಯಾಗಿ ಎರಡನೇ ಪ್ರಶ್ನೆಯನ್ನು ನೋಡೋದಾದರೆ, ಎರಡು ನರಕೋಶಗಳ ನಡುವಿನ ಅಂತರವನ್ನು ಹೀಗೆ ಎನ್ನುತ್ತಾರೆ ಅಂತ ಕೇಳಿದರೆ, ನಾವು ಎರಡು ಕೋಶಗಳನ್ನು ಸಂಧಿಸ್ತಕ್ಕಂಥ ಒಂದು ಭಾಗಕ್ಕೆ ನಾವು ಏನಂತ ಕರಿತೀವಿ ಅಂತಂದರೆ ಸಂಸರ್ಗ ಅಂತ ಕರಿತೀವಿ ಅನ್ನುವಂಥದ್ದು. ಅದೇ ರೀತಿಯಾಗಿ ಇಲ್ಲಿ ಈ ಇವುಗಳಲ್ಲಿ ಸಸ್ಯ ಹಾರ್ಮೋನು ಯಾವುದು ಅನ್ನೋದನ್ನು ಕೇಳಿದ್ದಾರೆ. ಇಲ್ಲಿ ನಾಲ್ಕು ಉತ್ತರಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಜಿಬ್ಬರ್ಲಿನ್ ಅಂತಕ್ಕಂಥದ್ದು ಸಸ್ಯ ಹಾರ್ಮೋನು ಆಗಿದೆ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಅದೇ ರೀತಿಯಾಗಿ ಮುಂದಿನ ಪ್ರಶ್ನೆಯನ್ನು ನೋಡೋದಾದರೆ, ಸಸ್ಯ ಸಸ್ಯದ ಬೆಳವಣಿಗೆಯನ್ನು ಕುಂಠಿತಗೊಳಿಸ್ತಕ್ಕಂಥ ಹಾರ್ಮೋನು ಯಾವುದು ಅಂತಂದರೆ ನೀವು ಸರಿಯಾದ ಉತ್ತರವನ್ನು ಆಯ್ಕೆ ಮಾಡೋದು ಇಥಲೀನ್ ಅಂತಕ್ಕಂಥದ್ದನ್ನು. ಅದೇ ರೀತಿಯಾಗಿ ಮಿದುಳಿನ ಅತ್ಯಂತ ದೊಡ್ಡ ಭಾಗ ಯಾವುದು ಅನ್ನೋದನ್ನು ನೋಡೋದಾದರೆ, ಇವು ಕೊಟ್ಟಿರ್ತಕ್ಕಂಥ ಎಲ್ಲ ಎಲ್ಲದರಲ್ಲಿ ಕೂಡ ಎಲ್ಲವೂ ಕೂಡ ಮೆದುಳಿನ ಭಾಗಗಳಾಗಿರ್ತವೆ. ಅದರಲ್ಲಿ ದೊಡ್ಡ ಭಾಗ ಯಾವುದು ಅಂತಂದರೆ ಮಹಾಮಸ್ತಿಷ್ಕ ಅನ್ನುವಂಥದ್ದು. ಅದೇ ರೀತಿಯಾಗಿ ಕೆಳಗಿನಲ್ಲಿ ಸಸ್ಯ ಹಾರ್ಮೋನು ಯಾವುದು ಅಂತಂದರೆ ಕೆಲವು ಹಾರ್ಮೋನುಗಳನ್ನು ಕೊಟ್ಟಿದ್ದಾರೆ. ಅವು ಸಸ್ಯ ಮತ್ತು ಜೀವಿಗಳ ಹಾರ್ಮೋನು ಕೂಡ ಆಗ್ಯವ ಅನ್ನುವಂಥದ್ದು. ಇವುಗಳಲ್ಲಿ ಸಸ್ಯ ಹಾರ್ಮೋನು ಯಾವುದು ಅಂತಂದರೆ ಸೈಟೋಕೈನಿನ್. ಇವು ಉಳ್ಕಂದ ಉಳಿದಂತಹ ಎಲ್ಲವೂ ಕೂಡ ಜೀವಿಗಳಲ್ಲಿರ್ತಕ್ಕಂಥ ಹಾರ್ಮೋನುಗಳು ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ಅದೇ ರೀತಿಯಾಗಿ ಮುಂದಿನ ಪ್ರಶ್ನೆಯನ್ನು ನೋಡೋದಾದರೆ, ಮುಟ್ಟಿದರೆ ಮುನಿ ಸಸ್ಯಗಳು ಈ ಕೆಳಗಿನ ಯಾವ ಕ್ರಿಯೆಗೆ ಸೂಕ್ಷ್ಮವಾಗಿ ಮುಟ್ಟಿದರೆ ಮುನಿ ಸಸ್ಯವು ಏನಾಗ್ತದೆ ಅಂತಂದ್ರೆ, ನಾವು ಸ್ಪರ್ಶ ಮಾಡಿದ್ದೀವಿ ಅಂತಂದರೆ ಅದೇನಾಗುತ್ತದೆ, ಮುದುಡಿಕೊಳ್ತದೆ ಅನ್ನುವಂಥದ್ದು. ಇಲ್ಲಿ ಸ್ಪರ್ಶ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗಿರ್ತದೆ ಅನ್ನುವಂಥದ್ದು. ಅದೇ ರೀತಿಯಾಗಿ ದೇಹದ ಅನೈಚ್ಛಿಕ ಕ್ರಿಯೆಯನ್ನು ನಿಯಂತ್ರಿಸುವ ಮೆದುಳಿನ ಭಾಗ ಯಾವುದು ಅಂತ ಕೇಳಿದರೆ, ಕೊಟ್ಟಿರ್ತಕ್ಕಂಥವು ಎಲ್ಲವೂ ಕೂಡ ಮೆದುಳಿನ ಭಾಗಗಳಾಗಿರ್ತವೆ. ಇವುಗಳಲ್ಲಿ ಒಂದು ಸರಿಯಾದ ಉತ್ತರ ಹಿಮ್ಮೆದುಳು. ಇದೇನು ಮಾಡ್ತದೆ, ದೇಹದ ಅನೈಚ್ಛಿಕ ಕ್ರಿಯೆಯನ್ನು ನಿಯಂತ್ರಿಸ್ತಕ್ಕಂತಹ ಒಂದು ಭಾಗ ಆಗಿರ್ತದೆ ಅನ್ನುವಂಥದ್ದು. ಅದೇ ರೀತಿಯಾಗಿ ಪ್ಯಾರಾಥಾರ್ಮೋನ್ ಥಾರ್ಮೋನಿನ ಕೊರತೆಯಿಂದ ಬಳಲ್ತಕ್ಕಂಥ ರೋಗ ಯಾವುದು ರೋಗ ಯಾವುದು ಅಂತಂದರೆ ಸ್ನಾಯು ಸೆಳೆತ. ಇದು ಪ್ಯಾರಾ ಥಾರ್ಮೋನಿನ ಕೊರತೆಯಿಂದಾಗಿ ಬರ್ತಕ್ಕಂಥ ರೋಗವಾಗಿದೆ. ಇನ್ನು ಥೈರಾಕ್ಸಿನ್ ಸಂಶ್ಲೇಷಣೆಗೆ ಅಗತ್ಯವಾದ ಬೇಕಾದ ಧಾತು ಯಾವುದು ಅಂತಂದರೆ ಅಯೋಡಿನ್ ಅಂತಕ್ಕಂಥದ್ದು. ಅದೇ ರೀತಿಯಾಗಿ ಮುಂದಿನ ಒಂದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಯಾವುದಪ್ಪ ಅಂತಂದರೆ, ಕೆಳಗಿನ ಬೆಳಕಿನ ಕಡೆಗೆ ಪ್ರತಿಕ್ರಿಯಿಸುವ ಸಸ್ಯದ ಅನುವರ್ತನಾ ಚಲನೆಯನ್ನು ಪ್ರಕಾಶ ಅನುವರ್ತನೆ ಅಂತೇಳಿ ಕರಿತೀವಿ ಅನ್ನುವಂಥದ್ದು. ಇನ್ನು ಒಂದು ಅಂಕದ ಪ್ರಶ್ನೆಗಳನ್ನು ಈ ಒಂದು ಸಂಬಂಧಿಸಿದ ಅಧ್ಯಾಯದಲ್ಲಿ ನಾವು ನೋಡೋದಾದರೆ, ಮನುಷ್ಯನ ಕೇಂದ್ರದ ಕೆ ಮನುಷ್ಯನ ಕೇಂದ್ರ ನರವ್ಯೂಹದಲ್ಲಿನ ಎರಡು ಭಾಗಗಳನ್ನು ಹೆಸರಿಸಿ ಅಂತ ಕೇಳಿದ್ದಾರೆ. ಮೆದುಳು ಮತ್ತು ಮೆದುಳು ಬಳ್ಳಿ ಅನ್ನುವಂಥದ್ದು. ಪರಿವರ್ತಿತ ಕ್ರಿಯೆ ಎಂದರೇನು? ಪರಿಸರದಲ್ಲಿನ ಘಟನೆ ಅಥವಾ ಪ್ರಚೋದನೆಗೆ ಉಂಟಾಗ್ತಕ್ಕಂಥ ಒಂದು ಹಠಾತ್ ಪ್ರತಿ ಪ್ರತಿಕ್ರಿಯೆಯೇ ಪರಿವರ್ತಿತ ಕ್ರಿಯೆ ಅಂತೇಳಿ ನಾವು ಕರಿತೀವಿ. ಒಂದು ಕುಂಡದ ಸಸ್ಯವನ್ನು ಭೂಮಿಗೆ ಸಮಾಂತರವಾಗಿ ಇಟ್ಟರೆ ಅದರ ಭಾಗವು ಭೂಮಿ ಕಡೆಗೆ ಚಲಿಸುತ್ತದೆ. ಅಂದರೆ ಇದರ ಉತ್ತರ ಏನಂತಂದರೆ, ಹೊಸ ಒಂದು ಕುಂಡದ ಸಸ್ಯವನ್ನು ಭೂಮಿಗೆ ಸಮಾಂತರವಾಗಿ ಅದರ ಯಾವ ಭಾಗ ಗುರುತ್ವಾಕರ್ಷಣೆಯನ್ನು ತೋರುತ್ತದೆ? ಅದರ ಉತ್ತರ ಬೇರುಗಳು. ಋಣ ಗುರುತ್ವಾಕರ್ಷಣೆಯನ್ನು ತೋರುತ್ತವೆ ಕಾಂಡ ಮತ್ತು ಎಲೆಗಳು ಅನ್ನುವಂಥದ್ದು. ಈ ಕೆಳಗಿನ ಸಸ್ಯ ಹಾರ್ಮೋನುಗಳನ್ನು ಹೆಸರಿಸಿ. ಕೋಪ ಕೋಶ ವಿಭಜನೆಯನ್ನು ಉತ್ತೇಜಿಸುವುದು ಸೈಟೋಕೈನಿನ್ ಆದರೆ ಕಾಂಡ ಬೆಳವಣಿಗೆಗೆ ಸಹಕರಿಸಿರ್ತಕ್ಕಂಥ ಸಹಕರಿಸುವಂಥದ್ದು ಒಂದು ಜಿಬ್ಬರ್ಲಿನ್ ಅಂತಕ್ಕಂಥ ಹಾರ್ಮೋನು ಸ ಕಾಂಡದ ಬೆಳವಣಿಗೆಗೆ ಸಹಾಯ ಸಹಾಯಕಾರಿ ಆಗಿದೆ ಅನ್ನುವಂಥದ್ದನ್ನು ತಿಳಿದುಕೊಳ್ಬಹುದಾಗಿದೆ. ಅದೇ ರೀತಿಯಾಗಿ ಈ ಕೆಳಗಿನವುಗಳಲ್ಲಿ ಪ್ರಚೋದಕಗಳು ಯಾವುವು ಅಂತ ಕೇಳಿದರೆ, ಇವುಗಳಲ್ಲಿ ನಾಲ್ಕು ಉತ್ತರಗಳನ್ನು ಕೊಟ್ಟಿದ್ದಾರೆ. ಇವುಗಳಲ್ಲಿ ಯಾವ ಪ್ರಚೋದಕಗಳಾಗಿರ್ತಾವ ಅನ್ನುವುದನ್ನು ನೋಡ್ಕೋಬೇಕು. ಗುರುತ್ವಾರ್ತನೆ ಗುರುತ್ವಾನುವರ್ತನೆ ಗುರುತ್ವ ಆಗಿರ್ತದೆ, ರಾಸಾಯನಿಕ ಅನುವರ್ತನೆಗೆ ರಾಸಾಯನಿಕಗಳು ಪ್ರಚೋದಕಗಳಾಗಿರ್ತಾವ ಅನ್ನುವಂಥದ್ದು. ಬೆಳವಣಿಗೆಗಿನ ಪ್ರಚೋದಕ ಸಸ್ಯ ಹಾರ್ಮೋನಿನ ಉದಾಹರಣೆ ಕೊಡಿ ಅಂತಂದಿದ್ದಾರೆ. ಇಲ್ಲಿ ಸಂಶ್ಲೇಷಣೆ ಆಗುತ್ತೆ. ಎಲ್ಲಿ ಸಂಶ್ಲೇಷಣೆ ಆಗುತ್ತೆ ಅಂತಂದರೆ ಆಕ್ಸಿನ್ ಕಾಂಡದ ತುದಿಯಲ್ಲಿ ಕೂಡ ಸಂಶ್ಲೇಷಣೆ ಆಗುತ್ತೆ. ಈ ಆಕ್ಸಿಜನ್ ಸಹಾಯದಿಂದ ಸಸ್ಯದ ಹಾರ್ಮೋನು ಏನು ಬೆಳವಣಿಗೆಗೆ ಸಸ್ಯದ ಬೆಳವಣಿಗೆಗೆ ಸಹಾಯಕರ ಆಗಿದೆ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ಇವುಗಳ ಕಾರ್ಯ ತಿಳಿಸಿ. ರಸಾಂಕುರಗಳು ರುಚಿಯನ್ನು ಕೂಡ ಗ್ರಹಿಸುತ್ತವೆ, ಪ್ರಾಣ ಘ್ರಾಣಕೋಶಗಳು ವಾಸನೆಯನ್ನು ಗ್ರಹಿಸುತ್ತವೆ ಅನ್ನುವಂಥದ್ದು. ಮನುಷ್ಯನಲ್ಲಿ ಹಿಮ್ಮೆದುಳಿನ ಕಾರ್ಯವನ್ನು ತಿಳಿಸಿದರೆ ನಾವು ನೋಡೋದಾದರೆ, ಹಿಮ್ಮೆದುಳು ರಕ್ತದ ಒತ್ತಡ, ಬಾಯಲ್ಲಿ ನೀರೂರಿಕೆ, ವಾಂತಿ ಆಗೋಕ್ಕಿಂತ ಎಲ್ಲ ಅನೈಚ್ಛಿಕ ಕ್ರಿಯೆಗಳನ್ನು ಹಿಮ್ಮೆದುಳಿನ ಮೆಡುಲ ನಿಯಂತ್ರಣ ಮಾಡ್ತದೆ ಅನ್ನುವಂಥದ್ದನ್ನು ತಿಳ್ಕೊಬೇಕು. ಅದೇ ರೀತಿಯಾಗಿ ಅಣುಮಸ್ತಿಷ್ಕ ನಡೆಯುವ ಓಡುವ ಚಲನೆಗೆ, ಸ್ನಾಯುಗಳ ಹೊಂದಾಣಿಕೆ, ದೇಹದ ಸಮತೋಲನೆಗೆ ಇದು ಅಣುಮಸ್ತಿಷ್ಕ ಒಂದು ಸಹಾಯವನ್ನು ಮಾಡುತ್ತದೆ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ನರಕೋಶಗಳು ಹೆಚ್ಚಾಗಿರುವ ಮಾನವನ ದೇಹದ ಭಾಗವನ್ನು ಹೆಸರಿಸಿ. ಇದು ಮೆದುಳು. ಅತ್ಯಂತ ಹೆಚ್ಚಾಗಿ ನರಕೋಶಗಳನ್ನು ಹೊಂದಿರತಕ್ಕಂಥ ಮಾನವ ದೇಹದ ಭಾಗ ಯಾವುದಪ್ಪ ಅಂತಂದರೆ ಮಿದುಳು ಅಂತದ್ದು.
ರಕ್ತದಲ್ಲಿ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸುವ ಹಾರ್ಮೋನನ್ನು ಹೆಸರಿಸಿ. ಯಾವುದು ಹಾರ್ಮೋನು ಅಂತಂದರೆ ಇನ್ಸುಲಿನ್ ಹಾರ್ಮೋನು. ಇದು ಮೆದೋಜೀರಕ ಗ್ರಂಥಿಯಿಂದ ಸ್ರವಿಕೆ ಆಗ್ತದೆ ಅನ್ನುವಂಥದ್ದನ್ನು ತಿಳ್ಕೋಬೇಕು. ಅದೇ ರೀತಿಯಾಗಿ ಅಡ್ರಿನಾಲಿಕ್ ಅಡ್ರಿನಾಲಿಕ್ ಹಾರ್ಮೋನನ್ನು ತುರ್ತು ಪರಿಸ್ಥಿತಿಯ ಹಾರ್ಮೋನು ಎನ್ನಲು ಕಾರಣ ಏನಪ್ಪ ಅಂತಂದರೆ ಭಯ, ಆತಂಕ, ಕೋಪ ಮತ್ತು ಸಂಯೋಜನೆ ಸಂಯೋಜನೆಗಳ ಒತ್ತಡ ಪ ಒತ್ತಡ ಪರಿಸ್ಥಿತಿಯ ಪರಿಸ್ಥಿತಿಯಲ್ಲಿ ದೇಹದ ತುರ್ತು ಪರಿಸ್ಥಿತಿ ಎದುರಿಸಲು ಸಮರ್ಥವಾಗಿರ್ತದೆ ಅನ್ನುವಂಥದ್ದು. ಥೈರಾಯ್ಡ್ ಗ್ರಂಥಿಯ ಥೈರಾಯ್ಡ್ ಗ್ರಂಥಿಯು ಸ್ರವಿಸುವ ಪ್ರಮುಖ ಹಾರ್ಮೋನನ್ನು ಹೆಸರಿಸಿ ಅದರ ಕಾರ್ಯ ತಿಳಿಸಿ. ಥೈರಾಯ್ಡ್ ಅಂತಕ್ಕಂಥ ಗ್ರಂಥಿಯು ಥೈರಾಕ್ಸಿನ್ ಎಂಬ ಹಾರ್ಮೋನನ್ನು ಸ್ರವಿಸ್ತದ. ಇದು ದೇಹದ ಚಯಾಪಚಯ ಕ್ರಿಯೆಯ ವೇಗದ ಮೇಲೆ ಪ್ರಭಾವ ಬೀರಿ ಪರೋಕ್ಷವಾಗಿ ದೇಹದ ಬೆಳವಣಿಗೆ ಮತ್ತು ಅಭಿವೃದ್ಧಿಯನ್ನು ಉಂಟು ಮಾಡ್ತದ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ಪಿಟ್ಯುಟರಿ ಗ್ರಂಥಿಯನ್ನು ಗ್ರಂಥಿಗಳ ರಾಜ ಎಂದು ಏಕೆ ಕರೀತಾರೆ ಅಂತಂದರೆ ಇದು ಇತರ ಅಂತಃಸ್ರಾವಕ ಗ್ರಂಥಿಗಳ ಹಾರ್ಮೋನನ್ನು ಸ್ರ ಸ್ರವಿಸಲು ಪ್ರಚೋದಿಸಿ ಹಾರ್ಮೋ ಹಾರ್ಮೋನುಗಳ ಸ್ರವಿಕೆಯನ್ನು ನಿಯಂತ್ರಣ ಮಾಡ್ತದೆ. ಅದಕ್ಕಾಗಿ ನಾವೇನಂತ ಕರಿತೀವಿ, ಪಿಟ್ಯುಟರಿ ಗ್ರಂಥಿಯನ್ನು ಗ್ರಂಥಿಗಳ ರಾಜ್ಯ ರಾಜ ಎಂದು ನಾವು ಕರಿತೀವಿ ಅನ್ನುವಂಥದ್ದು. ಹಾರ್ಮೋನುಗಳನ್ನು ರಾಸಾಯನಿಕ ರಸದೂತಗಳೆಂದಲೂ ಕರೀತಾರೆ. ಏಕೆ ಅಂತಂದರೆ ಹಾರ್ಮೋನುಗಳು ಮಾಹಿತಿಯನ್ನು ದೇಹದ ಒಂದು ಭಾಗದಿಂದ ಮತ್ತೊಂದು ಭಾಗಕ್ಕೆ ರವಾನಿಸುವುದರಿಂದ ಹಾರ್ಮೋನುಗಳನ್ನು ರಾಸಾಯನಿಕ ರಸದೂತಗಳು ಎಂದು ನಾವು ಕರಿತೀವಿ ಅಂತ ಅನ್ನುವಂಥದ್ದು. ಅಂತಃಸ್ರಾವಕ ಗ್ರಂಥಿಗಳನ್ನು ಗ್ರಂಥಿಗಳನ್ನು ನಿರ್ನಾಳ ಗ್ರಂಥಿಗಳಿಂದ ಏಕೆ ನಾವು ಕರಿತೀವಿ ಎಂದು ಕರೀತಾರೆ ಮತ್ತು ಏಕೆ ಅಂತಂದರೆ ಇವುಗಳು ಸ್ರವಿಸಲ್ಪಡುವ ಹಾರ್ಮೋನು ಅಥವಾ ರಸದೂತಗಳನ್ನು ಸಾಗಿಸಲು ಯಾವುದೇ ನಾಳ ಇಲ್ಲ. ಇವು ನೇರ ರಕ್ತಕ್ಕೆ ಸೇರಿ ಅಂತ ನಂತರ ಗುರಿ ಅಂಗಗಳನ್ನು ತಲುಪ್ತದೆ. ಅದಕ್ಕೆ ನಾವು ಅಂತಃಸ್ರಾವಕ ಗ್ರಂಥಿಗಳು ನಿರ್ನಾಳ ಗ್ರಂಥಿಗಳೆಂದು ಕರಿತೇವೆ ಅನ್ನುವಂಥದ್ದು. ನಮ್ಮ ಆಹಾರದಲ್ಲಿ ಅಯೋಡಿನ್ಯುಕ್ತ ಉಪ್ಪಿನ ಬಳಕೆಗೆ ಶಿಫಾರಸು ಮಾಡಲಾಗುತ್ತದೆ. ಏಕೆ ಏಕೆಂದರೆ ನಮ್ಮ ದೇಹದಲ್ಲಿ ಕಾರ್ಬೋಹೈಡ್ರೇಟ್, ಪ್ರೋಟೀನ್ ಮತ್ತು ಕೊಬ್ಬಿನ ಚಯಾಪಚಯ ಕ್ರಿಯೆಯನ್ನು ಥೈರಾಕ್ಸಿನ್ ನಿಯಂತ್ರಣ ಮಾಡ್ತದೆ. ಅದಕ್ಕೆ ನಾವು ಆಹಾರದಲ್ಲಿ ಅಯೋಡಿನ್ಯುಕ್ತ ಉಪ್ಪಿನ ಬಳಕೆಗೆ ಶಿಫಾರಸು ಮಾಡ್ತೇವೆ ಅನ್ನುವಂಥದ್ದು. ಮೆದುಳಿನ ಯಾವ ಭಾಗ ಭಾಗವು ದೇಹದ ಭಂಗಿ ಮತ್ತು ಸಮತೋಲನ ನಿರ್ವಹಿಸುತ್ತದೆ ಅಂತ ಅನ್ನೋದನ್ನು ನೋಡೋದಾದ್ರೆ ಮೆದುಳಿನ ಅಣುಮಸ್ತಿಷ್ಕ ದೇಹದ ಭಂಗಿ ಮತ್ತು ಸಮತೋಲನ ನಿರ್ವಹಣೆಯನ್ನು ಮಾಡ್ತದೆ ಅನ್ನುವಂಥದ್ದು. ಅದೇ ರೀತಿಯಾಗಿ ನಾವು ಅಕಸ್ಮಾತಾಗಿ ಯಾವುದಾದ್ರು ಚೂಪಾದ ವಸ್ತುವಿನ ಮೇಲೆ ಹೆಜ್ಜೆ ಇಟ್ಟರೆ ನಾವು ತಕ್ಷಣ ಕಾಲನ್ನು ಹಿಂಪಡಿತೀವಿ. ಯಾವ ರೀತಿಯ ಪ್ರತಿಕ್ರಿಯೆ ಅಂತಂದರೆ ಇದು ಪರಾವರ್ತಿತ ಪ್ರತಿಕ್ರಿಯೆ ಅಂತ ಕರಿತೀವಿ. ಒಬ್ಬ ಹುಡುಗನು ಕೈಕಾಲು ಕೈಕಾಲು ಮೂಳೆಗಳು ಅಸಮ ಪ್ರಮಾಣದಲ್ಲಿ ಬೆಳೆದಿದ್ದು, ಮೂಗು ಮತ್ತು ದವಡೆಗಳು ಮುಂಚಾಚಿವೆ. ಆ ಹುಡುಗನ ಹುಡುಗನಿಗೆ ಇರಬಹುದಾದ ರೋಗ ಯಾವುದು ಅಂತಂದರೆ ಅಕ್ರೋಮೆಗಾಲಿ ಅಂತ ಕರಿತೀವಿ. ಮುಖದ ಭಾವ ಮತ್ತು ಉಸಿರಾಟದ ಕ್ರಿಯೆಯನ್ನು ನಿಯಂತ್ರಿಸುವ ಮೆದುಳಿನ ಭಾಗ ಯಾವುದು ಅಂತಂದರೆ ಪಾನ್ಸ್ ಅಂತಕ್ಕಂಥದ್ದು. ಸಾರಾಯಿ ಸೇವಿಸಿದವನ ನಡೆ ಅಸ್ಥಿರವಾಗುತ್ತದೆ. ಏಕೆ? ಏಕೆಂದರೆ ಅವನ ಸ್ನಾಯುಗಳು ಕಾರ್ಯ ಹೊಂದಾಣಿಕೆ ಮಾಡುವ ಅನುಮಸ್ತಿಷ್ಕ ಮೇಲೆ ಆಲ್ಕೋಹಾಲಿಕ್ ಪರಿಣಾಮ ಉಂಟಾಗುವುದರಿಂದ ದೇಹದ ಸಮತೋಲನ ನಿಯಂತ್ರಣದಲ್ಲಿ ಇರುವುದಿಲ್ಲ ಅನ್ನುವಂಥದ್ದು.
ನರವ್ಯೂಹದ ಮೂರು ಕಾರ್ಯಾತ್ಮಕ ಘಟಕಗಳ್ಯಾವು ಅಂತಂದರೆ ಒಂದು ಗ್ರಾಹಕಗಳು, ಕಾರ್ಯನಿರ್ವಾಹಕಗಳು ಮತ್ತು ವಾಹಕಗಳು. ರಾಮುನಿಗೆ ಅಪಘಾತದಲ್ಲಿ ಬಲಭಾಗದ ಮೆದುಳಿಗೆ ಪೆಟ್ಟು ಬಿದ್ದಿದೆ. ಆತನ ಎಡಭಾಗದ ಅಂಗಗಳು ನಿಷ್ಕ್ರಿಯವಾಗಿವೆ. ಏಕೆ? ಮಹಾಮಸ್ತಿಷ್ಕದ ಬಲಭಾಗವು ದೇಹದ ಎರಡು ಎಡಭಾಗದ ಅಂಗಗಳನ್ನು ನಿಯಂತ್ರಣ ಮಾಡ್ತದೆ. ಅದೇ ರೀತಿಯಾಗಿ ವಿಮಲ್ ಇಸ್ತ್ರಿ ಪೆಟ್ಟಿಗೆ ಮುಟ್ಟಿದಾಗ ಚೀರುತ್ತಾ ಕೈ ಹಿಂತೆಗೆಯುತ್ತಾಳೆ. ಇದು ಐಚ್ಛಿಕ ಅಥವಾ ಅನೈಚ್ಛಿಕ ಕ್ರಿಯೆ ಹೆಸರೇನು ಮತ್ತು ಇದನ್ನು ನಿಯಂತ್ರಿಸುವ ಕೇಂದ್ರ ಯಾವುದು? ಇದೊಂದು ಅನೈಚ್ಛಿಕ ಕ್ರಿಯೆ. ಇದನ್ನು ಪರಾವರ್ತಿತ ಪ್ರಕ್ರಿ ಪ್ರತಿಕ್ರಿಯೆ ಅಂತ ಕರಿತೀವಿ. ಇದನ್ನು ಮೆದುಳು ಬಳ್ಳಿ ನಿಯಂತ್ರಣ ಮಾಡ್ತದೆ. ಅನಿಲ್ ಎಂಬ ಹುಡುಗನಿಗೆ ಹದಿನೆಂಟು ವರ್ಷಗಳಾದರೂ ಗಡ್ಡ ಮೀಸೆ ಬೆಳೆದಿಲ್ಲ ಮತ್ತು ಧ್ವನಿ ಯಾವ ಬದಲಾವಣೆ ಉಂಟಾಗಿಲ್ಲ. ಇದಕ್ಕೆ ಕಾರಣದ ಹಾರ್ಮೋನ್ ಹೆಸರಿಸಿ. ಇದು ಟೆಸ್ಟೋಸ್ಟಿರಾನ್ ಹಾರ್ಮೋನ್ ಕೊರತೆಯಿಂದಾಗಿ ಏನಾಗ್ತದೆ, ಗಡ್ಡ ಮೀಸೆ ಬೆಳೆದಿಲ್ಲ ಮತ್ತು ಧ್ವನಿಯಲ್ಲಿ ಯಾವುದೇ ಕೂಡ ಬದಲಾವಣೆ ಆಗಿಲ್ಲ ಅನ್ನುವಂಥದ್ದು. ಇನ್ನು ಎರಡು ಅಂಕದ ಪ್ರಶ್ನೆಗಳನ್ನು ನಾವು ನೋಡೋದಾದರೆ, ಒಂದು, ಆಧಾರದ ಸುತ್ತ ಬಳ್ಳಿಯ ಕುಡಿಗಳ ಬೆಳವಣಿಗೆಯನ್ನು ಆಕ್ಸಿನ್ಗಳು ಹೇಗೆ ಉತ್ತೇಜನ ಮಾಡ್ತಾವ ಅನ್ನುವಂಥದ್ದು. ಆಧಾರದೊಂದಿಗೆ ಸಂಪರ್ಕದಲ್ಲಿರುವ ಕುಡಿಯು ಆಧಾರದಿಂದ ದೂರವಿರುವ ಕುಡಿಯ ಭಾಗದಷ್ಟು ವೇಗವಾಗಿ ಬೆಳೆಯುವುದಿಲ್ಲ. ಕಾರಣ, ಆಧಾರದೊಂದಿಗೆ ಸಂಪರ್ಕದಲ್ಲಿ ಸಂಪರ್ಕದಲ್ಲಿರುವ ಕುಡಿಯ ಭಾಗದಲ್ಲಿ ಆಕ್ಸಿನ್ ಪ್ರಮಾಣ ಕಡಿಮೆ ಉತ್ಪತ್ತಿಯಾಗುತ್ತದೆ ಮತ್ತು ಆಧಾರದಿಂದ ದೂರವಿರುವ ಕುಡಿಯ ಭಾಗದಲ್ಲಿ ಆಕ್ಸಿನ್ ಪ್ರಮಾಣ ಹೆಚ್ಚು ಉತ್ಪತ್ತಿಯಾಗುತ್ತದೆ ಮತ್ತು ಬೆಳವಣಿಗೆಗೆ ಉತ್ತೇಜನ ನೀಡ್ತದೆ ಅನ್ನುವಂಥದ್ದು. ಇನ್ನು ಪ್ರಶ್ನೆ ಎರಡು ಅಂಕದ ಪ್ರಶ್ನೆ ಎರಡನ್ನು ನೋಡೋದಾದರೆ, ಪ್ರಾಣಿಗಳಲ್ಲಿ ನಿಯಂತ್ರಣ ಮತ್ತು ಸಹಭಾಗಿತ್ವ ಉಂಟಾಗಲು ನರವ್ಯೂಹವು ನಿರ್ನಾಳ ಗ್ರಂಥಿಗಳ ವ್ಯೂಹದಿಂದ ಹೇಗೆ ಭಿನ್ನವಾಗಿದೆ ಅನ್ನೋದನ್ನು ನೋಡೋದಾದರೆ, ನರವ್ಯೂಹವು ವಿದ್ಯುತ್ ಸಂಕೇತಗಳನ್ನು ಸಾಗಣೆಯನ್ನು ಮಾಡ್ತದೆ. ನಿರ್ನಾಳ ಗ್ರಂಥಿಗಳು ರಾಸಾಯನಿಕ ಸಂಕೇತಗಳನ್ನು ಹಾರ್ಮೋನುಗಳ ಮೂಲಕ ಸಾಗಾಟನೆ ಮಾಡ್ತದೆ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ಪರಾವರ್ತಿತ ಕ್ರಿಯೆಯ ಕೇಂದ್ರ ಯಾವುದು ಅಂತಂದರೆ ಪರಾವರ್ತಿತ ಕ್ರಿಯೆಯ ಕೇಂದ್ರ ಮೆದುಳು ಬಳ್ಳಿ. ಪರಾವರ್ತಿತ ಕ್ರಿಯೆಯಲ್ಲಿ ನರ ನರಾವೇಗವು ಹಾದು ಹೋಗುವ ಮಾರ್ಗ ಏನೆಂದು ಕರಿತೀವಿ ಅಂತಂದರೆ ಅದು ಪರಾವರ್ತಿತ ಚಾಪ ಅಂತೇಳಿ ನಾವು ಕರಿತೀವಿ ಅನ್ನುವಂಥದ್ದು. ಮೆದುಳಿನ ಅತ್ಯಂತ ದೊಡ್ಡ ಭಾಗ ಯಾವುದು ಅಂತಂದರೆ ಮಹಾಮಸ್ತಿಷ್ಕ. ಇದರ ಕಾ ಇದರ ಕಾರ್ಯ ಏನು ಅಂತಂದರೆ ಜ್ಞಾಪಕ ಶಕ್ತಿ, ಬುದ್ಧಿವಂತಿಕೆ, ಆಲೋಚನೆ, ಕಲ್ಪನೆ, ವಿವೇಚನೆ ಮತ್ತು ಪ್ರಜ್ಞೆಯ ಕೇಂದ್ರವಾಗಿದೆ ಅನ್ನುವಂಥದ್ದು. ಈ ಕೆಳಗಿನ ಪ್ರಾಯೋಗಿಕ ವ್ಯವಸ್ಥೆಯಲ್ಲಿ ಸಸ್ಯಗಳ ಗುರುತ್ವಾರ್ತನೆ ಗುರು ಗುರುತ್ವಾರ್ತನೆಯನ್ನು ಸಾರಿ ಗುರುತು ಅನುವರ್ತನೆಯನ್ನು ಸ್ಪಷ್ಟಪಡಿಸಿ ಅಂತಂದರೆ, ಕಾಂಡದ ಚಲನೆಯನ್ನು ಗಮನಿಸಿದರೆ ಅದು ಋಣ ಗುರುತ್ವಾನುವರ್ತನೆ ಅಥವಾ ಧನ ಗುರುತ್ವಾವರ್ತನೆ ಆಗಿದೆ. ಬೇರುಗಳ ಚಲನೆಯು ಹೇಗೆ ಚಿಗುರುಗಳು ಚಲನೆಗಿಂತ ಭಿನ್ನವಾಗಿವೆ? ಉತ್ತರ, ಬೇರುಗಳು ಯಾವಾಗಲೂ ಕೆಳಮುಖವಾಗಿ ಬೆಳವಣಿಗೆ ತೋರುವುದರಿಂದ ಧನು ಗುರುತ್ವಾನುವರ್ತನೆ. ಚಿಗುರುಗಳು ಸಾಮಾನ್ಯವಾಗಿ ಮೇಲ್ಮುಖ ಬೆಳವಣಿಗೆ ಆಗಿರ್ತವೆ, ಇದು ಗುರು ಋಣ ಗುರುತ್ವಾನುವರ್ತನೆ ಆಗಿರ್ತದೆ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ಈ ಕೆಳ ಕೆಳಗಿನವರಲ್ಲಿ ಅನುವರ್ತನ ಚಲನೆ ಮತ್ತು ಅಂತರೊತ್ತಡ ಚಲನೆ ವಿಧಗಳನ್ನು ವಿಂಗಡಿಸಿ ಅಂತ ಕೇಳಿದ್ದಾರೆ. ಉತ್ತರ, ಅನುವರ್ತನ ಚಲನೆ ಬೇರುಗಳು ಭೂಮಿಯ ಕಡೆಗೆ ಚಲಿಸುವುದು, ಕಾಂಡಗಳು ಬೆಳಕಿನ ಕಡೆಗೆ ಮೇಲ್ಮುಖ ಚಲಿಸುವುದು ಅನುನ ಅನುವರ್ತನ ಚಲನೆ. ಅಂತರೊತ್ತಡ ಚಲನೆ ಅಂದರೆ ಹೂಗಳ ವಿಕಸನ, ಬಳ್ಳಿಯ ಬಳ್ಳಿಯ ಸುರುಳಿಯ ಸುತ್ತುವಿಕೆ, ಇವು ಏನಾಗಿರ್ತಾವ ಅಂತಂದರೆ ಅಂತರೊತ್ತಡ ಚಲನೆ ಆಗಿರ್ತಾವ.
ಯೋ ಏಳನೇ ಪ್ರಶ್ನೆಯನ್ನು ನೋಡೋದಾದ್ರೆ, ಮಾನವನಲ್ಲಿ ಉತ್ಪತ್ತಿಯಾಗುವ ಪಿಟ್ಯೂಟರಿ ಹಾರ್ಮೋನ್ ಹೆಸರು ಮತ್ತು ಕಾರ್ಯ ತಿಳಿಸಿ. ಮಾನವನಲ್ಲಿ ಉತ್ಪತ್ತಿಯಾಗದ ಪಿಟ್ಯೂಟರಿ ಹಾರ್ಮೋನು ದೇಹದ ಬೆಳವಣಿಗೆ ಅಭಿವೃದ್ಧಿಗೆ ನಿಯಂತ್ರಣ ಮಾಡ್ತದೆ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಟೆಸ್ಟೋಸ್ಟೆರಾನ್ ಮತ್ತು ಈಸ್ಟ್ರೋಜನ್ ಕಾರ್ಯಗಳನ್ನು ಪಟ್ಟಿ ಮಾಡಿ. ಟೆಸ್ಟೋಸ್ಟೆರಾನ್ ಗಂಡಿನ ಲಕ್ಷಣಗಳ ಬೆಳವಣಿಗೆಗೆ ಸಹಕಾರಿಯಾಗಿದೆ. ಈಸ್ಟ್ರೋಜನ್ ಹೆಣ್ಣಿನ ಲಕ್ಷಣಗಳ ಬೆಳವಣಿಗೆಗೆ ಸಹಕಾರಿಯಾಗಿದೆ. ರಕ್ತದಲ್ಲಿ ಗ್ಲೂಕೋಸ್ ಪ್ರಮಾಣ ನಿಯಂತ್ರಿಸಲು ಮೆದೋಜೀರಕ ಗ್ರಂಥಿಯೇ ಪ್ರಮುಖವಾಗಿದೆ ಎಂದು ತಿಳಿಸಿ ಅಂತ ಅಂದಾರ. ಸೊ ರಕ್ತದಲ್ಲಿ ಸಕ್ಕರೆಯ ಮಟ್ಟವನ್ನು ಏರಿದರೆ ಅದು ಮೆದೋಜೀರಕ ಗ್ರಂಥಿಯ ಜೀವಕೋಶಗಳು ಪತ್ತೆ ಮಾಡುತ್ತದೆ. ಅವುಗಳಲ್ಲಿ ಅವುಗಳಲ್ಲಿ ಹೆಚ್ಚು ಇನ್ಸುಲಿನ್ ಉತ್ಪತ್ತಿ ಮಾಡುವ ಮೂಲಕ ಪ್ರತಿಕ್ರಿಯಿಸುತ್ತವೆ. ಅದೇ ರೀತಿಯಾಗಿ ರಕ್ತದಲ್ಲಿ ಸಕ್ಕರೆ ಮಟ್ಟವನ್ನು ಕುಸಿಯುತ್ತಿದ್ದಂತೆ ಇನ್ಸುಲಿನ್ ಸ್ರವಿಕೆ ಕಡಿಮೆ ಆಗ್ತದೆ ಅನ್ನುವಂಥದ್ದು. ಮೂರು ಅಂಕದ ಪ್ರಶ್ನೆಯನ್ನು ಕೇಳ್ತಾರೆ. ಏನು ಕೇಳ್ತಾರೆ? ನಿಮ್ಮ ಎಕ್ಸಾಮ್ನ ದೂರದೃಷ್ಟಿಯನ್ನು ಇಟ್ಕೊಂಡು ಅಥವಾ ವಿದ್ಯಾರ್ಥಿಗಳು ನ್ಯೂರಾನ್ ರಚನೆಯ ಚಿತ್ರವನ್ನು ತೋರಿಸಿ ಭಾಗಗಳನ್ನು ಹೆಸರಿಸಿ ಅಂತ ಕೇಳ್ತಾರೆ. ಇಲ್ಲ ಅಂತಂದರೆ ಭಾಗಗಳನ್ನು ಕೊಟ್ಟಿರ್ತಾರೆ, ನಾವು ಚಿತ್ರವನ್ನು ಚಿತ್ರಿಸಿ ಅವು ಕೊಟ್ಟಿರ್ತಕ್ಕಂಥ ಭಾಗಗಳನ್ನು ಹೆಸರಿಸಿದ್ದೆ ಆದರೆ, ಈ ರೀತಿಯಾಗಿ ಹೆಸರಿಸಿದ್ದೆ ಆದರೆ ಕೋಶ ಕೇಂದ್ರ ಆಗಿರ್ಬೋದು, ಡೆಂಡ್ರೈಟ್ ಆಗಿರ್ಬೋದು, ಕೋಶಕಾಯ ಆಗಿರ್ಬೋದು, ಆಕ್ಸಾನ್, ನರತುದಿ ಇವುಗಳನ್ನು ನಾವು ಗುರುತಿಸಿದೆ ಆದರೆ ಮೂರು ಅಂಕಗಳನ್ನು ನೀವು ಎಕ್ಸಾಮ್ನಲ್ಲಿ ಪಡೆಯಬಹುದಾಗಿದೆ. ಸರಳ ರೀತಿಯಾಗಿ ಆತ್ಮೀಯ ವಿದ್ಯಾರ್ಥಿಗಳೇ, ಈ ಚಿತ್ರವನ್ನು ಗಮನಿಸಿ ನೀವು ನ್ಯೂರಾನ್ ರಚನೆಯ ಚಿತ್ರವನ್ನು ಚಿತ್ರಿಸಿ ಭಾಗಗಳನ್ನು ಗುರುತಿಸಬಹುದಾಗಿದೆ. ನ್ಯೂರಾನ್ನ ಈ ಕೆಳಗಿನ ಭಾಗಗಳನ್ನು ಹೆಸರಿಸಿ ಅಂತ ಕೇಳಿದ್ರೆ, ಮಾಹಿತಿಯ ದೊರೆತುವ ದೊರೆಯುವ ಸ್ಥಾನ ಯಾವುದು ಅಂತಂದ್ರೆ ಡೆಂಡ್ರೈಟ್ಸ್ಗಳಲ್ಲಿ ಮಾಹಿತಿ ದೊರೆಯುತ್ತದೆ. ಮಾಹಿತಿ ವಿದ್ಯುತ್ ಆವೇಗಗಳ ಮೂಲಕ ಪ್ರವೇಶಿಸುವ ಅಂಗ ಆಕ್ಸಾನ್ ಆಗಿರ್ತದೆ ಅನ್ನುವಂಥದ್ದು. ಸಸ್ಯ ಹಾರ್ಮೋನುಗಳ ಕಾರ್ಯಗಳನ್ನು ತಿಳಿಸಿ. ಆಕ್ಸಿನ್ ಕೋಶಗಳ ಉದ್ದ ಹೆಚ್ಚರಿಗೆ ಅವಕ ಈ ಹಾರ್ಮೋನು ಆಕ್ಸಿನ್ ಅಂತಕ್ಕಂಥ ಸಸ್ಯ ಹಾರ್ಮೋನು ಕೋಶಗಳ ಉದ್ದ ಹೆಚ್ಚಿಸಲು ಸಹಕಾರಿಯಾಗಿದೆ. ಮತ್ತು ಜಿಬ್ಬರ್ಲಿನ್ ಅಂತಕ್ಕಂಥದ್ದು ಇದೊಂದು ಸಸ್ಯ ಹಾರ್ಮೋನ್ ಆಗಿದೆ. ಇದರ ಕಾಂಡದ ಬೆಳವಣಿಗೆಗೆ ಇದು ಕಾರಣ ಆಗಿದೆ. ಅದೇ ರೀತಿಯಾಗಿ ಸೈಟೋಕೈನಿನ್ಗಳು ಇವು ಕೂಡ ಸಸ್ಯ ಹಾರ್ಮೋನ್ ಆಗಿದೆ, ಕೋಶ ವಿಭಜನೆಗೆ ಸಹಾಯವನ್ನು ಮಾಡ್ತದೆ. ಅದೇ ರೀತಿಯಾಗಿ ಇಥಿಲೀನ್ ಎಲೆಗಳ ಉದುರುವಿಕೆ ಮತ್ತು ನಿಯಂತ್ರಣಕ್ಕೆ, ಉರುವಿಕೆ ನಿಯಂತ್ರಣ ಅದಕ್ಕೆ ಇದು ಇಥಿಲೀನ್ ಅಂತಕ್ಕಂಥ ಸಸ್ಯ ಹಾರ್ಮೋನು ಅವಶ್ಯಕವಾಗಿದೆ ಅನ್ನುವಂಥದ್ದು. ಅದೇ ರೀತಿಯಾಗಿ ಅಬ್ಸಿಸಿಕ್ ಆಸಿಡ್ ಅನ್ನುವಂಥದ್ದು ಸಸ್ಯ ಬೆಳವಣಿಗೆಯನ್ನು ಪ್ರತಿಬಿಂಬನ ಪ್ರತಿ ಬಂಧಿಸ್ತದ ಅನ್ನುವಂಥದ್ದು. ಈ ಸಂಸರ್ಗ ಮುಂದಿನ ಪ್ರಶ್ನೆಯನ್ನು ನೋಡಿದಾರೆ, ಸಂಸರ್ಗ ಎಂದರೆ ನರಕೋಶದಲ್ಲಿ ವಿದ್ಯುತ್ ಆವೇಗಗಳನ್ನು ಸೃಷ್ಟಿಯಾಗುತ್ತವೆ ಅಂತ ಕೇಳಿದ್ದಾರೆ. ಉತ್ತರ, ಒಂದು ನರಕೋಶದ ಆಕ್ಸಾನ್ ಕೊನೆಯ ತುದಿ ಮತ್ತು ಇತರ ನರಕೋಶದ ಡೆಂಡ್ರೈಟ್ಗಳ ನಡುವಿನ ಒಂದು ಸಣ್ಣ ಅಂತರವೇ ಸಂಸರ್ಗ ಆಗಿರ್ತದೆ. ಅಥವಾ ಎರಡು ನರಕೋಶಗಳು ಸೇರಿಸ್ತಕ್ಕಂಥ ಭಾಗ ಏನಾಗಿರ್ತದೆ ಅಂತಂದ್ರೆ ಸಂಸರ್ಗ ಆಗಿರ್ತದೆ. ವಿದ್ಯುತ್ ಆವೇಗ ಒಂದೇ ದಿಕ್ಕಿನಲ್ಲಿ ಹರಡಲು ಒಂದು ಕವಾಟವಾಗಿ ಕಾರ್ಯನಿರ್ವಹಿಸ್ತದೆ. ಆಕ್ಸಾನ್ ತುದಿಯಲ್ಲಿ ವಿದ್ಯುತ್ ಆವೇಗವು ಕೆಲವು ರಾಸಾಯನಿಕಗಳನ್ನು ಬಿಡುಗಡೆ ಮಾಡ್ತದೆ. ಈ ರಾಸಾಯನಿಕಗಳು ಸಂಸರ್ಗಗಳನ್ನು ದಾಟಿ ದಾಟುತ್ತವೆ ಮತ್ತು ಮುಂದಿನ ನರಕೋಶದ ಡೆಂಡ್ರೈಟ್ಗಳಲ್ಲಿ ಇದೇ ರೀತಿಯಾಗಿ ವಿದ್ಯುತ್ ವಿದ್ಯುತ್ ಆವೇಗಗಳನ್ನು ಪ್ರಾರಂಭಿಸ್ತದೆ ಪ್ರಾರಂಭಿಸ್ತದೆ. ಸಂಸರ್ಗ ಅಂತ್ಯ ಅಂತಿಮವಾಗಿ ನರಕೋಶಗಳಿಂದ ಸ್ನಾಯುಗಳು ಅಥವಾ ಗ್ರಂಥಿಗಳ ಇತರ ಜೀವಕೋಶಗಳಿಗೆ ನರಗಳನ್ನು ವಿತರಿಸಲು ಅನುವು ಮಾಡಿಕೊಡುತ್ತದೆ ಅನ್ನುವಂಥದ್ದು.
ಅದೇ ರೀತಿಯಾಗಿ ಶೀಘ್ರವಾಗಿ ಕೋಶ ವಿಭಜನೆ ಜಾಗದಲ್ಲಿ ಹೆಚ್ಚಾಗಿರುವ ಸಸ್ಯ ಹಾರ್ಮೋನ್ ಯಾವುದು ಅಂತಂದರೆ ಸೈಟೋಕೈನಿನ್ಗಳು. ಆ ಸಸ್ಯ ಬೆಳವಣಿಗೆಯ ಪ್ರಚೋದಕಗಳು ಮತ್ತು ಸಸ್ಯ ಬೆಳವಣಿಗೆ ನಿಯಂತ್ರಕಗಳ ಉದಾಹರಣೆ ಕೊಡಿ ಅಂತ ಕೇಳಿದ್ದಾರೆ. ಸಸ್ಯ ಬೆಳವಣಿಗೆಗೆ ಪ್ರಚೋದಕಗಳಿಗೆ ಉದಾಹರಣೆ ಏನಂತಂದರೆ ಬೇರಿನ ಬೆಳವಣಿಗೆ, ಎಲೆ, ಹೂವು ಮತ್ತು ಹಣ್ಣುಗಳು ಉದುರುವುದನ್ನು ನಿಯಂತ್ರಣ ಮಾಡ್ತದೆ ಅನ್ನುವಂಥದ್ದು ತಿಳಿದುಕೊಳ್ಬೇಕು. ಇನ್ನು ಐದನೇ ಪ್ರಶ್ನೆ ಏನಪ್ಪಾ ಅಂತಂದರೆ ಸಸ್ಯದ ಕಾಂಡವು ಬೆಳಕಿನಡೆಗೆ ಬಾಗಲು ಆಕ್ಸಿನ್ಗಳು ಹೇಗೆ ಸಹಾಯಕ ಮತ್ತು ವಿವರಣೆಯನ್ನು ಕೊಡಿ ಅಂತಂದರೆ, ಸಸ್ಯಗಳ ಮೇಲೆ ಬೆಳಕು ಬಿದ್ದಾಗ ಚಿಗುರಿನ ತುದಿ, ಕಾಂಡದ ತುದಿಯಲ್ಲಿರುವ ಜೀವಕೋಶಗಳು ಉದ್ದವಾಗಿ ಬೆಳೆಯಲು ಸಹಾಯಕ ಸಹಾಯಕವಾಗುವ ಆಕ್ಸಿನ್ ಎಂಬ ಹಾರ್ಮೋನು ಸಮನಾಗಿ ಹಂಚಿಕೆಯಾಗಿ ಸಸ್ಯಗಳು ನೇರವಾಗಿ ಬೆಳೆಯುತ್ತವೆ. ಆದರೆ ಸಸ್ಯದ ಒಂದು ಭಾಗದ ಮೇಲೆ ಬೆಳಕು ಬಿದ್ದಾಗ, ಉದಾಹರಣೆಗೆ ಬಲಭಾಗದ ಚಿಗುರಿನ ಮೇಲೆ ಬೆಳಕು ಬಿದ್ದಾಗ ಆಕ್ಸಿನ್ ಚಿಗುರಿನ ನೆರಳಿನ ಕಡೆಗೆ ವ್ಯಾಪಿಸುತ್ತದೆ. ಇದರಿಂದ ಆಕ್ಸಿನ್ ಸಾಂದ್ರತೆಯು ಎಡಭಾಗದ ಭಾಗದಲ್ಲಿ ಭಾಗದಲ್ಲಿ ಬಲಭಾಗಕ್ಕಿಂತ ವೇಗವಾಗಿ ಬೆಳೆಯುತ್ತದೆ. ಈ ಸಸ್ಯದ ಕಾಂಡವು ಬಲಭಾಗಕ್ಕೆ ಬೆಳಕಿನ ಕಡೆಗೆ ಸಾಗ್ತದೆ ಅನ್ನುವಂಥದ್ದು. ಆರನೇ ಪ್ರಶ್ನೆಯನ್ನು ನೋಡೋದಾದರೆ, ಪರಾವರ್ತಿತ ಪ್ರತಿಕ್ರಿಯೆ ಅಂತಂದರೆ ಏನು ಕೇಳಿದರೆ, ಬಿಸಿ ವಸ್ತುವನ್ನು ಮುಟ್ಟಿದಾಗ ಉಂಟಾಗುವ ಪ್ರತಿಕ್ರಿಯೆ ಮತ್ತು ಪ್ರಚೋದನ ಮಾರ್ಗವನ್ನು ತೋರಿಸುತ್ತಾ ರೇಖಾನಕ್ಷೆಯನ್ನು ಬರೀರಿ ಅಂತ ಕೇಳಿದ್ದಾರೆ. ಪರಾವರ್ತಿತ ಪ್ರತಿಕ್ರಿಯೆಗೆ ಯಾವುದೇ ಚಿಂತನೆ ಒಳಗೊಳ್ಳದ ಹಠಾತ್ ಪ್ರತಿಕ್ರಿಯೆಗಳಾಗ್ಯವ. ಉದಾಹರಣೆಗೆ ಬಿಸಿಯಾದ ವಸ್ತುವನ್ನು ನಾವು ಸ್ಪರ್ಶ ಮಾಡಿದಾಗ ನಮ್ಮ ಕೈಯನ್ನು ನಮಗರಿವಿಲ್ಲದೆ ನಾವು ಹಿಂದೆ ತೆಗೆದುಕೊಳ್ತೀವಿ. ಇದು ಪರಾವರ್ತಿತ ಕ್ರಿಯೆಗೆ ಕ್ರಿಯೆಯ ಕೇಂದ್ರವು ಮೆದುಳು ಬಳ್ಳಿಯಾಗಿದೆ ಅನ್ನುವಂಥದ್ದು. ಪ್ರವಾಹಿ ನಕ್ಷೆ ಅಂತಂದರೆ ಪ್ರಚೋದನೆಗೆ ಚರ್ಮ ಗ್ರಾಹಕಗಳು, ಜ್ಞಾನವಾಹಿ ನರಕೋಶ, ಸಂಬಂಧಿಸುವ ನರಕೋಶ, ಕ್ರಿಯಾವಾಹಿ ನರಕೋಶ, ಸ್ನಾಯುಗಳು, ನಂತರ ಪ್ರತಿಕ್ರಿಯೆ ನಮಗೆ ದೊರೆಯುತ್ತದೆ. ಒಬ್ಬ ಬಾಲಕನು ಅಪಘಾತಕ್ಕೊಳಗಾದಾಗ ಅವನು ಜ್ಞಾಪಕ ಶಕ್ತಿಯನ್ನು ಕಳೆದುಕೊಳ್ತಾನೆ. ಮಿದುಳಿನ ಯಾವ ಭಾಗ ಅಪಘಾತಕ್ಕೊಳಗಾಗಿದೆ ಅನ್ನೋಂಥ ಕೇಳಿ ನೋಡಿದರೆ ಮಾನವನ ಮಿದುಳಿನ ಮುಂಭಾಗವು ಮಹಾಮಸ್ತಿಕವು ಅಪಘಾತಕ್ಕೊಳಗಾಗಿದೆ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಅದೇ ರೀತಿಯಾಗಿ ಕೊನೆ ಪ್ರಶ್ನೆಯನ್ನು ನಾವು ನೋಡಿದ್ದೇ ಆದರೆ, ಮಾನವನ ಮೆದುಳಿನ ನೀಲ ಛೇದ ನೋಟವನ್ನು ಚಿತ್ರಿಸಿ ಕೆಳಗಿನ ಭಾಗಗಳನ್ನು ಗುರುತಿಸಿ ಅಂತ ಕೇಳಿ, ಮೆಡುಲಾ ಅಂಬ್ಲಾಗೈಟ್, ಮಣಿಸೀರ ಅಥವಾ ಹೈಪೋಥಾಲಮಸ್ ಅಂತಂದರೆ ನೀವು ಸರಳವಾಗಿ ಸರಳೀಕೃತ ಒಂದು ಚಿತ್ರವನ್ನು ನೀವು ಚಿತ್ರಿಸಿ ಅದರ ಭಾಗಗಳನ್ನು ಗುರುತಿಸಿದಾದರೆ ನೀವು ಪರೀಕ್ಷೆಯಲ್ಲಿ ಉತ್ತಮವಾಗಿ ಅಂಕವನ್ನು ಪಡಲಿಕ್ಕೆ ಸಹಾಯಕವಾಗಿದೆ ಅನ್ನುವಂಥದ್ದನ್ನು ತಿಳಿಸಿ, ಇವು ಆತ್ಮೀಯ ವಿದ್ಯಾರ್ಥಿಗಳೇ, ಇವು ಕೆಲವೊಂದು ಪ್ರಶ್ನೆಗಳನ್ನು ಉತ್ತರ ಸಹಿತವಾಗಿ ನಿಮಗೆ ನೀಡಿದ್ದೇನೆ ಒಂದು ಸರಳ ವಿಧಾನದ ಮೂಲಕ. ನೀವು ಆತ್ಮೀಯ ವಿದ್ಯಾರ್ಥಿಗಳು ಸರಳವಾಗಿ ನೋಟ್ ಮಾಡೋದ್ರ ಮುಖಾಂತರ ಇವು ಈ ಒಂದು ಪ್ರಶ್ನೆ ಸಹಿತ ಉತ್ತರಗಳನ್ನು ನೀವು ನೋಡಿದ್ದೇ ಆದರೆ ಪ್ರತಿಯೊಂದು ಎಕ್ಸಾಮ್ನಲ್ಲಿ ಇಂಪಾರ್ಟೆಂಟ್ ಕ್ವಶನ್ಗಳಾಗಿರ್ತವೆ. ಇವುಗಳನ್ನು ನೀವು ಓದಿ ನಂತರ ತಿಳಿದುಕೊಂಡು ಎಕ್ಸಾಮ್ನಲ್ಲಿ ಉತ್ತಮ ಅಂಕಗಳನ್ನು ಬರೆಯೋದ್ರ ಮೂಲಕ ನೀವು ಪಡೆದುಕೊಳ್ಳಬಹುದಾಗಿದೆ ಅನ್ನುವಂಥದ್ದನ್ನು ತಿಳಿಸಿ, ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಅಧ್ಯಾಯದ ಹತ್ತನೇ ತರಗತಿ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಅಧ್ಯಾಯಗಳ ವಿವಿಧ ಸಂಚಿಕೆಗಳನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ತಾ ಇದ್ದೀನಿ ಹಂಚಿಕೊಳ್ತೇನೆ. ಅದಕ್ಕಿಂತ ಮುಂಚೆ ನೀವು ಏನು ಮಾಡಬೇಕು ಅಂತಂದರೆ ನಮ್ಮನ್ನು ಪ್ರೋತ್ಸಾಹಿಸಬೇಕು. ಪ್ರೋತ್ಸಾಹಿಸಬೇಕು ಅಂತಂದರೆ ನೀವು ನಮ್ಮನ್ನು ಸಬ್ಸ್ಕ್ರೈಬ್ ಮಾಡಬೇಕು, ನಿಮ್ಮ ಸ್ನೇಹಿತರ ಜೊತೆಗೆ ಹಂಚಿಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.